ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶುಕ್ರವಾರ ಮಧ್ಯಾಹ್ನದ ಲಾಗನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಈಗ ಸಮ್ಮರ್ ಸ್ಟಾರ್ಟ್ ಆಯಿತು. ಸ್ವಲ್ಪ ತರಕಾರಿ ಸಾಂಬಾರುಗಳು ತಿನ್ನೋದಕ್ಕೆ ಆಗೋದಿಲ್ಲ. ಸೊಪ್ಪು ಸಾಂಬಾರುಗಳಾದರೆ ಚೆನ್ನಾಗಿ ಊಟ ಮಾಡ್ಬೋದು. ಅದರಲ್ಲೂ ಮಸೊಪ್ಪು ಸಾರು, ಬಸ್ಸಾರು, ಮಜ್ಜಿಗೆ ಹುಳಿ, ತಂಬುಳಿಗಳು ಈ ರೀತಿ ಇನ್ನು ನಮಗೆ ಲೈಟಾಗಿ ಮಸಾಲೆ ಇರೋವಂಥ ಸಾಂಬಾರುಗಳಲ್ಲಿ ತಿನ್ಬೋದು ಊಟ. ನಾನಿಲ್ಲಿ ಸಬ್ಬಸಿಗೆ ಸೊಪ್ಪು ಮತ್ತು ದಂಟಿನ ಸೊಪ್ಪನ್ನು ಹಾಕಿ ಮಸೊಪ್ಪು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಇನ್ನೂ ಬೇಕಾದರೆ ನೀವು ಪಾಲಕ್ ಹಾಕಿದ್ರು ಚೆನ್ನಾಗಿರುತ್ತೆ. ಎಕ್ಸ್ಪೆಷಲಿ ಹಳ್ಳಿಗಳ ಕಡೆ ಒಂದು ಎರಡು ಮೂರು ಥರ ಸೊಪ್ಪುಗಳನ್ನು ಹಾಕಿ ಹೊಲಗಳಲ್ಲಿ ಸಿಗುತ್ತಲ್ವ, ಹೊಲದ ಸೊಪ್ಪುಗಳು ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೊಸೊಪ್ಪಿಗೆ ಎರಡು ಈರುಳ್ಳಿಯನ್ನು ತೊಗೊಂಡು ರಫಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಪ್ಪೆ ಸುಲಿದಿರೋ ಅಂತಹ ಒಂದು ಬೆಳ್ಳುಳ್ಳಿ, ಒಂದು ಹತ್ತು ಹದಿನೈದು ಹಸಿಮೆಣಸಿಕಾಯನ್ನು ಈ ಟೂತ್ಪಿಕ್ಕಲ್ಲಿ ಚುಚ್ಚಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಬಂದು ಬೇಳೆಗಳಿಗೆ ಬಂದೆ ನಾನಿಲ್ಲಿ ತೊಗರಿಬೇಳೆ ಮತ್ತು ಹೆಸರು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹೆಸರು ಕಾಳು ತೊಗರಿಬೇಳೆ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಮಧ್ಯಾಹ್ನ ಇವತ್ತು ಮಧ್ಯಾಹ್ನದ ಲಾಗನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಸಮ ಪ್ರಣ ಪ್ರಮಾಣದಲ್ಲಿ ತಗೊಂಡು ಬೇಳೆಗಳನ್ನು ಹಾಕಿ ನಾವು ಸ್ವಲ್ಪ ಒಂದು ಐದು ನಿಮಿಷ ನೆನೆಸಿಟ್ರೆ ಆ ಬೇಳೆಯಲ್ಲಿರುವಂತಹ ಗ್ಯಾಸ್ ಎಲ್ಲ ನಮಗೆ ಹೋಗುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಟೈಮ್ ಇರಲಿಲ್ಲ, ತೊಳೆದು ಹಾಕ್ಕೊಂಡೆ ಅಷ್ಟೇ. ಅದರ ತುಂಬ ಪೌಡರ್ಸ್ ಇರುತ್ತೆ ಬೇಳೆಗಳಲ್ಲಿ, ತೊಳೆದು ಚೆನ್ನಾಗಿ ಹಾಕ್ಕೊಳ್ಳೋದೇ ಒಳ್ಳೆಯದು. ಕುಕ್ಕರಲ್ಲೇ ಬೇಗ ಬೇಯಿಸ್ಕೊಂಬಿಡೋಣ ಅಂತ ಹೇಳಿ ಈಗ ಬೇಳೆಗಳನ್ನು ಹಾಕ್ಬಿಟ್ಟು ಸಬ್ಬಸಿಗೆ ಸೊಪ್ಪು, ದಂಟಿನ ಸೊಪ್ಪು ಹಾಕಿ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಹಾಗೆಯೇ ಒಂದು ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಬೇಯಬೇಕಾದ್ರೆ ಆ ಕುಕ್ಕರು ವಿಜಿಲಲ್ಲಿ ತುಂಬ ನೀರು ಬಂದುಬಿಡುತ್ತೆ ಸೊಪ್ಪಲ್ಲಿ, ಅದು ಬರಲ್ಲ ಅಂತ ಹೇಳಿ ನೀರು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಸೊಪ್ಪು ಬೇಯಿಸ್ಕೊಂಡು ನೋಡಿ ಈಗ ಸೊಪ್ಪಲ್ಲಿರೋ ಅಂತಹ ಮೆಣಸಿನ್ಕಾಯೆಲ್ಲ ಸಪ್ರೇಟ್ ಮಾಡಿಕೊಂಡು ಸೊಪ್ಪು ತೆಗೆದ್ಬಿಟ್ಟು, ನಾನಿಲ್ಲಿ ಸೊಪ್ಪು ಮಿಕ್ಸ್ ಆಗೋ ಥರ ನಾನು ಏನು ಇಡೋದಿಲ್ಲ. ತಳಗಡೆಗೆ ಬೇಳೆ ಹಾಕ್ಬಿಟ್ಟು ಮೇಲೆ ಸೊಪ್ಪು, ಟೊಮೆಟೊ ನಾವೇನು ರುಬ್ತೀವಲ್ವ ಅದನ್ನೆಲ್ಲ ಮೇಲೆ ಹಾಕ್ಕೊಂಡ್ರೆ ನೋಡಿ ಈ ರೀತಿ ಈಸಿಯಾಗಿ ತೊಗೊಂಬಿಟ್ಟು ರುಬ್ಕೊಳ್ಬೋದು. ಕೆಳಗಡೆಗೆ ಬ ಕೆಳಗಡೆ ಎಲ್ಲ ಇದಾಕ್ಬಿಟ್ಟು ನಾವು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಆಮೇಲೆ ಸೊಪ್ಪು ಹಾಕಿದ್ರೆ ತುಂಬ ನಾವು ಆ ಬಿಸಿಯಲ್ಲಿ ಹಾಯೋದಕ್ಕಾಗೋದಿಲ್ಲ. ಅದರಿಂದ ಹೇಳಿ ನಾನು ಮೇಲೇ ಇಟ್ಕೊಳ್ತೀನಿ. ಹಾಗೆ ಸ್ವಲ್ಪ ಸ್ವೀಟ್ ಪೊಟೊಟೊ ಇತ್ತು, ಅದನ್ನು ಸಹ ಬೇಯಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ.
ಸ್ವಲ್ಪ ನಾನು ಕುಕ್ಕರಲ್ಲಿ ಬೇಯಿಸ್ಬಿಟ್ಟು ಪಾತ್ರೆಗೆ ಹಾಕ್ಕೊಂಬಿಡ್ತೀನಿ ಸೊಪ್ಪನ್ನು. ಕುದಿಸ್ಕೊಂಬಿಟ್ರೆ ಪಾತ್ರೆಯಲ್ಲೇ ಹೀರುತ್ತೆ. ಕುಕ್ಕರಲ್ಲಿದ್ದರೆ ಮತ್ತೆ ತೊಳಿಬೇಕು ತೊಳಿಬೇಕು ಅನ್ನೋ ರಿಸ್ಕ್ ಇರಲ್ಲ ನನಗೆ. ಅದೊಂದು ನಾನು ಆ ಥರ ಮಾಡಿಬಿಡ್ತೀನಿ. ಸಾಂಬಾರು ಮಾಡಿದ ತಕ್ಷಣವೇ ಪಾತ್ರೆಗೆ ಬಗ್ಸಿಟ್ಕೊಬಿಡ್ತೀನಿ. ಈಗ ಬಿಸಿ ಕಮ್ಮಿ ಆಗಿತ್ತು, ರುಬ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಮೂರು ಗಂಟೆ ಆಗಿಬಿಟ್ಟಿತ್ತು ಊಟಕ್ಕೆ ಇವತ್ತು. ಬೇಗ ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ನೈಟ್ಗೂ ಆಗುತ್ತೆ ಸಾಂಬಾರು ಅಂತ. ಈಗ ಸೊಪ್ಪನ್ನು ಬೇಯಿಸಿ ಬೇಳೆ ಜೊತೆ ಹಾಕ್ಕೊಂಡು ನೀರು ಹಾಕಿ ಮೀಡಿಯಮ್ ಇದರಲ್ಲಿ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಗಟ್ಟಿನೂ ಅಲ್ಲ ತೆಳ್ಳನೂ ಅಲ್ಲ ಮೊಸೊಪ್ಪು. ನೋಡಿ ಈ ಕಂಟೆಸ್ಟೆನ್ಸಿಯಲ್ಲಿ ಅನ್ನ ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹಳ್ಳಿಗಳಲ್ಲಿ ಮೊಸೊಪ್ಪು ಬಸ್ಸಾರು ಅಂದರೆ ಫೇಮಸ್ಸು, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಈಗ ಒಂದು ಕುದೆ ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ಮುದ್ದೆಗೂ ಇಟ್ಕೊಂಡಿದ್ದೀನಿ. ಈಗ ಸ್ವೀಟ್ ಪೊಟ್ಯಾಟೊ ಗೆಣಸು ಬೇಯೋಕ್ಕಿಟ್ಟಿದ್ದೆ, ಅದು ಆಯಿತು. ಸಾಂಬಾರು ಕುದ್ಮೇಲೆ ಒಂದು ಸಿಂಪಲ್ಲಾಗಿ ಒಗ್ಗರಣೆ, ಒಣಮೆಣಸಿನ್ಕಾಯಿ, ಕರಿಬೇವು, ಎಣ್ಣೆ, ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಟು ಹಾಗೆ ಮುದ್ದೆಗೂ ಇಟ್ಕೊಂಡಿದ್ದೀನಿ. ನಮ್ಮನೆಯಲ್ಲಿ ನಾನು ಮಧ್ಯಾಹ್ನನೇ ಮುದ್ದೆ ತಿಂದ್ಬಿಡ್ತೀನಿ. ನಮ್ಮ ಮನೆಯವರು ಮಗಳು ಅವರು ನೈಟಲ್ಲಿ ತಿಂತಾರೆ. ಬಟ್ ನಾನು ನೈಟು ಜೀರ್ಣ ಆಗಲ್ಲ ಅಂಥೇಳಿ ಈಗ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದ್ದೀನಿ, ವೆಯ್ಟ್ ಲಾಸ್ ಮಾಡೋಣ ಅಂದ್ಬಿಟ್ಟು ಮಧ್ಯಾಹ್ನನೇ ಮುದ್ದೆ ತಿಂದ್ಬಿಡ್ತೀನಿ. ಸಂಜೆ ಯಾ ಏನಾದರೂ ಲೈಟಾಗಿ ತೊಗೊತೀನಿ. ಸೊ ಈಗ ಬಿಸಿ ಬಿಸಿಯಾಗಿರೋಂತಹ ಬಸ್ಸೊಪ್ಪು ಮುದ್ದೆ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಈ ಈ ನಡುವೆ ಒಂದು ಎರಡು ಮೂರು ಬ್ಲೌಸನ್ನು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೆ. ಏಮಿಂಗು ಉಕ್ಸೆ ಮಾಡಿರಲಿಲ್ಲ, ಸೊ ಮಾಡೋಣ ಅಂತೇಳಿ. ಉಕ್ಸ್ ಹಾಕಬೇಕಾದ್ರೆ ನಾವು ಬ್ಲೌಸ್ಗೆ ನೋಡಿ ಸರಿಯಾಗಿ ಈ ರೀತಿ ಮಧ್ಯಕ್ಕೆ ತಗೊಂಡು ಅರ್ಧ ಭಾಗ ಮತ್ತೆ ಮಡ್ಚ್ಕೊಂಡು ಮತ್ತೆ ಇನ್ನರ್ಧ ಭಾಗ ತಗೊಂಡು ನಾವು ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬ್ಲೌಸ್ಗೆ ಉಕ್ಸನ್ನು ಹಾಕ್ಕೊಳ್ಬೋದು. ಯಾರಾದರೂ ಬಿಗಿನರ್ಸ್ ಇದ್ದರೆ ಈ ರೀತಿ ಉಕ್ಸನ್ನು ಹಾಕ್ಕೊಳ್ಳಿ. ನಾಲ್ಕು ಮಡತೆ ದಾರ, ಎರಡು ಮಡತೆ ಹಾಕ್ಬಿಟ್ಟು ಮಧ್ಯೆ ಗಂಟು ಹಾಕಿ ನೋಡಿ ಉಕ್ಸನ್ನು ಮಾರ್ಕ್ ಇರೋ ಹತ್ರ ಇಟ್ಕೊಂಡು ಈ ರೀತಿ ನಿಧಾನಕ್ಕೆ ಒಂದು ನಾಟನ್ನು ಹಾಕ್ಕೊಳ್ಬೇಕಾಗುತ್ತೆ ಸೂಜಿಗೆ. ನೋಡಿ ಈ ರೀತಿ ಸೂಜಿಗೆ ನಾಟನ್ನು ಹಾಕಿ ದಾರದಲ್ಲಿ ಹಾಕಿದ್ರೆ ಟೈಟಾಗಿ ಇರುತ್ತೆ ಹುಕ್ಸು. ಬ್ಲೌಸ್ ಕಿತ್ತೋದ್ರೂ ಹುಕ್ಸ್ ಕಿತ್ತೋಗಲ್ಲ, ಆ ರೀತಿ ಇರುತ್ತೆ. ನೀವು ಈ ಮೆಥಡಲ್ಲೇ ಹಾಕ್ಕೊಳ್ಳಿ. ಆ ಹೋಲ್ ಏನಿರುತ್ತೆ ಹುಕ್ಸಲ್ಲಿ ಒಂದು ಹತ್ತತ್ತು ನಾಟಾದರೂ ಬರಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪನೇ ಬಟ್ಟೆ ತಗೊಂಡು ಹೊಲ್ಕೊಳ್ಳಿ. ಆಮೇಲೆ ಹಿಂದೆ ಒಂದು ನಾಲ್ಕೈದು ಸಾರಿ ಈ ರೀತಿ ನಾಟ್ ಹಾಕ್ಬಿಟ್ಟು ಸೂಜಿ ಮಧ್ಯದಲ್ಲಿ ಈ ರೀತಿ ನಾಟ್ ಹಾಕ್ಕೊಂಡು ಉಕ್ಸನ್ನು ಒಂದು ಎರಡು ಮೂರು ಗಂಟು ದಾರ ಸೇರಿಸಿ ಹೊಲ್ದ್ಕೊಂಡ್ರೆ ನಾನು ಹೇಳ್ದಾಗೆ ಆ ಬ್ಲೌಸ್ ಕಿತ್ತೋದ್ರೂ ಸಹ ಉಕ್ಸ್ ಕಿತ್ತೋಗಲ್ಲ, ಅಷ್ಟು ಗಟ್ಟಿ ಇರುತ್ತೆ. ನೀವು ಬಿಗಿನರ್ಸ್ ಆದರೆ ಈ ರೀತಿ ಹಾಕ್ಕೊಳ್ಳಿ ಬ್ಲೌಸ್ಗೆ ಉಕ್ಸು.
ಸೊ ಓಕೆ ಫ್ರೆಂಡ್ಸ್, ಈ ರೀತಿ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ನೀವು ಡೈಲಿ ವಾಚ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ದಯವಿಟ್ಟು ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಒಂದು ನಾಲ್ಕೈದು ಬ್ಲೌಸ್ ಹೊಲ್ದಿದ್ದೀನಿ ನೋಡಿ. ಈ ರೀತಿ ಉಕ್ಸ್ಗಳನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಮ್ಮಿಂಗ್ ಎಲ್ಲ ಮಾಡಿದೆ, ಈಗ ಉಕ್ಸೂ ಸಹ ರೆಡಿ ಆಯಿತು. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.